ನಮ್ಮಂಥ ಬಡವ್ರಿಗೆ ಮನೆ ಕಟ್ಸ್ಕೊಡ್ತೀನಿ ಅಂತ ಇದ್ದಿದ್ದ ಮನೆನ ಒಡೆದಾಕ್ಸೋರು. ಅದಾದ್ಮೇಲೆ ಮನೆಗೆ ಗ್ಯಾಸ್ ಕೊಡ್ತೀನಿ ಅಂದ್ಬಿಟ್ಟು ಗ್ಯಾಸು ಮೋಸ ಮಾಡಿ ಊಟ ಇಲ್ದರೆ ನಾವು ಬೀದಿಗೆ ಬಂದಿದ್ವಿ. ಚೆಕ್ ಕೊಟ್ಟರು, ಚೆಕ್ ಬೌನ್ಸ್ ಮಾಡಿದ್ರು.
ದಾಖಲೆ ತೆಗಿಯಲ್ಲ. 10 ಸತಿ, 20 ಸತಿ, ತಿಂಗಳಿಗೆ ಮೂರ್ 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 ಸತಿ, ನಾಲ್ಕ್ ನಾಲ್ಕ್ ಸತಿ ಬಂದು ಅವ್ರಿಗೆ ಹೋಗಿದ್ದೀವಿ. ಬೇಕಾದ್ರೆ ನಮ್ಮ ಹತ್ರ ರೆಕಾರ್ಡಿಂಗ್ ಐತೆ.
ಇನ್ನೂ 4 ಕೇಸು ಕಾನೂನು ವಿರೋಧ ಆಗಿರುತ್ತೆ. ಯಾಕಂದ್ರೆ ಅದ್ರ ಮೇಲೆ ಆಲ್ರೆಡಿ ಕೇಸ್ ಇದೆ. ನನ್ನ ಮೇಲೆ FIR ಮಾಡಿದ್ದಾರೆ ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಆಲಂ ಪಾಷಾ ಅನ್ನೋರು. ವಕ್ಫ್ ಬೋರ್ಡ್ ಚೇರ್ಮನ್ ಮೇಲೇನು FIR ಮಾಡಿದ್ದಾರೆ, ನನ್ನ ಮೇಲೇನು FIR ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಅಲ್ಲಿ ಸ್ಟಾಪ್ ಮಾಡಿದ್ದೀನಿ.
ಕೊಡ್ತೀವಿ ಅಂತ ಹೇಳಿದ್ರಿ, ಮತ್ತೆ ಚೆಕ್ ಬೌನ್ಸ್ ಏನೋ ಆಗಿದೆ ಅಂತ ಕೂಡ ಆರೋಪ ಮಾಡ್ತೀರಿ.
ಇನ್ನೂವರೆಗೂ ನಾನು ನೋ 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 ಚಾನ್ಸೇ ಇಲ್ಲ, ಅದೆಲ್ಲ ಚಾನ್ಸ್ ಇಲ್ಲ.
ನೀವು ಫಸ್ಟ್ ಚೆಕ್ ಬೌನ್ಸ್ ಆಗಿದೆ ಅಂತ ಹೇಳಿ.
ನಾನಿವಾಗ ತೊಂದರೆದಲ್ಲಿದ್ದೀನಿ. ನನ್ನ ಮಗ ನನಗೆ ಮೋಸ ಮಾಡಿದ್ದಾನೆ, ನನ್ನ ಸಂಬಂಧಿ ನನಗೆ ಮೋಸ ಮಾಡಿದ್ದಾನೆ. ಆದರೆ ನನ್ನ ಸಂಬಂಧಿ GM Infinite owner Ghulam Mustafa ಅಂತ ಅವರು ಬ್ಯಾಂಕ್ ಫ್ರಾಡ್ 2,000 ಕೋಟಿವರೆಗೂ ಬ್ಯಾಂಕ್ಗೆ ಫ್ರಾಡ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ.
ಪ್ರೂಫ್ ತೋರಿಸ್ಲಿ, ನಾನು ಪ್ರೂಫ್ ತೋರಿಸ್ತೀನಿ ಏನಿದೆ ಅಂತ.
ಎಲ್ಲ ಪ್ರೂಫ್ ಇದೆ.
ಏನಿದೆ ಅಂತ ಕೋರ್ಟ್ ರೆಕಾರ್ಡ್ ಇದು ಎಲ್ಲ.
ಎಲ್ಲ ಪ್ರೂಫ್ ಇದೆ. ಹಾಂ ಸರ್, ಕೊಡಿ ನೋಡಿ.
ಅದೇನು ತೋರ್ಸಲ್ಲ ಅವ್ರು, ಬರೀ ಪ್ರೈವೇಟ್ ಡಾಕ್ಯುಮೆಂಟ್ ತೋರಿಸ್ತಾ ಇದ್ದಾರೆ.
ಇಂಥ ಮಗ ನಾವು ಹುಟ್ಟಿಸಿರೋದು ಏನು ಎಲ್ಲ ಮೀಡಿಯಾ ಪೀಪಲ್ಗೆ ಗೊತ್ತಾಗತ್ತೆ.
ಈ ತರ ಇರೋದು. ನಾನು ಬರೀ ಅದು ಕೇಳಿದಕ್ಕೆ, ಬರೀ ಕೇಳಿದಕ್ಕೆ ನನ್ನ ಮೇಲೆ NCR ಹಾಕಿದ್ದಾರೆ. ಯಾವ ತರ ಅಪ್ಪ ಅವರು ಆ ತರ ಮಾಡ್ತಾರ ಕೆಲಸ.
ಎಸ್ ಎಸ್ ಶಬಾಷ್.
ನಾನು ಬರೀ ಕೇಳಿದ್ದಕ್ಕೆ ಅದು ನಿಜಾನ ಸುಳ್ಳ, ಅದು ಕರೆಕ್ಟ್ ಮಾಡ್ತಾ ಇರೋದು ಅಂತ.
5 ವರ್ಷ ಸಾಕಿ ಇದೆಲ್ಲ ನಾನು ಕೇಳಬೇಕಾಗಿತ್ತಾ?